ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಮರಿಬೇಡಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ನಾವು ಈ ಬಾರಿಯ KSET ಪರೀಕ್ಷೆಯಲ್ಲಿ ಎಷ್ಟು ಜನರಿಗೆ ಒಂದು ಅರ್ಹತೆ ಅಂತಕ್ಕಂಥದ್ದು ಲಭಿಸ್ತದೆ ಅನ್ನೋದ್ರ ಬಗ್ಗೆ ಒಂದು ಪ್ರಿಡಿಕ್ಟ್ ಮಾಡ್ತಾ ಬರೋಣ ಸ್ನೇಹಿತರೆ. ಯಾಕಂದರೆ ಪ್ರೀವಿಯಸ್ ಇರ್ತಕ್ಕಂತಹ ಒಂದು ಕಟಪ್ ಮತ್ತು ಎಷ್ಟು ಪರ್ಸೆಂಟೇಜನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಇದೆಲ್ಲವನ್ನೂ ಕೂಡ ನಾವು ಇಲ್ಲಿ ಗಮನಿಸ್ತಾ ಬರೋಣ. ಸೊ ನೋಡ್ತಾ ಬನ್ನಿ, 2023ರ ಒಂದು ರಿಸಲ್ಟ್ ಸಮರಿಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಟೋಟಲಿ ರಿಜಿಸ್ಟರ್ ಮಾಡ್ಕೊಂಡಿರ್ತಕ್ಕಂಥವ್ರು 1,17,303 ಜನ ಆಗಿದ್ದರು. ಸೊ ಪರೀಕ್ಷೆಯನ್ನು ತೊಗೊಂಡಿರ್ತಕ್ಕಂಥವ್ರು, ಅಂದರೆ ಪರೀಕ್ಷೆಯನ್ನು ಬರೆದಿರ್ತಕ್ಕಂಥವ್ರು 95,201 ಜನ ಬರೆದಿದ್ರು. ಫೈನಲಿ ಕ್ವಾಲಿಫೈ ಆಗಿರ್ತಕ್ಕಂಥವ್ರು ಎಷ್ಟು ಅಂತಂದರೆ ಸೊ 6,675 ಜನ ಕ್ವಾಲಿಫೈ ಆಗಿದ್ದರು. ಸೊ ಅಂದರೆ 7% ಏನು ಮಾಡಿದರು ಅಂತಂದರೆ ಇಲ್ಲಿ ಕ್ವಾಲಿಫೈಯಿಂಗ್ ಪರ್ಸೆಂಟೇಜನ್ನು ತಗೊಂಡಿದ್ರು. ಓಕೆನಾ? ಎಷ್ಟು? 7%. ಆ್ಯಕ್ಚುಲಿ 6% ಅಂತಕ್ಕಂಥದ್ದು ಸೊ ತಗೋಬೇಕಾಗಿತ್ತು. ಇಲ್ಲಿ 7.01% ಏನು ಮಾಡಿದರು ಅಂತಂದರೆ ಸೊ ಕ್ವಾಲಿಫೈಯಿಂಗ್ ಪರ್ಸೆಂಟೇಜ್ ಆಗಿ ಕನ್ಸಿಡರ್ ಮಾಡಿದರು ಸ್ನೇಹಿತರೆ. ಹಾಗಾಗಿ 6,675 ಜನ ಈ 95,000 ಜನರಲ್ಲಿ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ ನಾವು 2024ರದ್ದು ಸೊ ಇದೇ KEA ನಡೆಸಿರ್ತಕ್ಕಂತಹ ಒಂದು ಪರೀಕ್ಷೆ ಇದು ಕೂಡ. ಇದರಲ್ಲಿ ಟೋಟಲಿ 1,06,433 ಜನ ಸೊ ಎಕ್ಸಾಮ್ ತಗೊಂಡಿದ್ರು. ಅದರಲ್ಲಿ ಎಕ್ಸಾಮ್ ಅಟೆಂಡ್ ಆಗಿರ್ತಕ್ಕಂಥವ್ರು ಸೊ 89,416 ಜನ ಸೊ ಎಕ್ಸಾಮನ್ನು ಅಟೆಂಡ್ ಆಗಿದ್ದರು ಸ್ನೇಹಿತರೆ. ಸೊ ನೋಡಿರಿ, ಇಲ್ಲಿ 95,000 ಜನ, ಸೊ ಇಲ್ಲಿ ಬಂದಾಗ 89,000 ಜನ, ಅಂದರೆ ಬರೆದಿರ್ತಕ್ಕಂಥವ್ರ ಸಂಖ್ಯೆ ಏನಾಯಿತು ಅಂದರೆ 6,000 ಡಿಫ್ರೆನ್ಸ್ ಆಯಿತು. ಸೊ ಆ ಒಂದು ದೃಷ್ಟಿಕೋನದಲ್ಲಿ ನಾವಿಲ್ಲಿ ನೋಡ್ತಾ ಬಂದಾಗ ಸುಮಾರು 6,302 ಜನ ಏನಾಯಿತು ಅಂದರೆ ಇಲ್ಲಿ ಕ್ವಾಲಿಫೈ ಆಗ್ತಾರೆ. ಸೊ ಅಂದರೆ ಇಲ್ಲಿ ತೊಗೊಂಡಿರ್ತಕ್ಕಂತಹ ಕ್ವಾಲಿಫೈಯಿಂಗ್ ಪರ್ಸೆಂಟೇಜ್ ಬಂದಾಗ 7.05% ಏನು ಮಾಡಿದರು ಅಂತಂದರೆ ಈ ಬರೆದಿರ್ತಕ್ಕಂತಹ ಕ್ಯಾಂಡಿಡೇಟ್ನಲ್ಲಿ ಸೊ ಕ್ವಾಲಿಫೈ ಮಾಡಿದರು. ಅಂದರೆ ಎಷ್ಟು? 7.05% ಅಂತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ನಾವು ಇಲ್ಲಿ ನೋಡ್ತಾ ಬಂದಾಗ ಈ ಬಾರಿದು ಸೊ ಟೋಟಲಿ ಪರೀಕ್ಷೆಗೆ ಕಟ್ಟಿರ್ತಕ್ಕಂಥವ್ರು ಎಷ್ಟು ಜನ ಅಂತಂದರೆ 1,34,000 ಜನ ಅಂತೇಳಿ KEA ಹೇಳಿದೆ. ಅದೇ ರೀತಿ ಎಕ್ಸಾಮನ್ನು ಬರೆದಿರ್ತಕ್ಕಂಥವ್ರು ಅದನ್ನು ಕೂಡ KEA ಸ್ಪಷ್ಟಪಡಿಸಿದೆ. ಸೊ 90% ಅಂತಕ್ಕಂಥದ್ದು ಅವರೇ ಹೇಳಿದ್ದಾರೆ ಪರೀಕ್ಷೆ ಮುಗಿದ ನಂತರ. ಸೊ ಅಂದರೆ 1,21,000 ಜನ ಸೊ ಈ ಒಂದು ಪರೀಕ್ಷೆಯನ್ನು ಅಟೆಂಡ್ ಮಾಡಿದ್ದಾರೆ. ಈ 1,21,000 ಜನನನ್ನು ನಾವು 7.01%ಗೆ ಏನಾದರೂ ತಗೊಂಡ್ರೆ ಸುಮಾರು ಈ ಬಾರಿ 8,483 ಜನರವರೆಗೂ ಕೂಡ ಒಂದು ಈ ಬಾರಿಯ ಅರ್ಹತೆಯನ್ನು ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಸೊ ಇದೊಂದು ಅಂದಾಜು, ಇದಕ್ಕಿದ್ರೆ ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆಯೂ ಕೂಡ ಆಗ್ಬೋದು. ಆಲ್ಮೋಸ್ಟ್ ಒಂದು ನಿಯರ್ಲಿ ನೋಡ್ತಾ ಬಂದಾಗ ಒಂದು 8,000 ಜನ ಆದರೂ ಕೂಡ ಈ ಬಾರಿಯ KSET ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಹೊಂದುವಂತಹ ಸಾಧ್ಯತೆಗಳನ್ನು ನಾವಿಲ್ಲಿ ಗಮನಿಸ್ಬೋದಾಗ್ತದೆ ಸ್ನೇಹಿತರೆ. ಸೊ ಇದು ಈ ಬಾರಿಯ ಒಂದು KSET ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡಿತಕ್ಕಂಥವರ ಸಂಖ್ಯೆ ಆಗಿರ್ತದೆ ಸ್ನೇಹಿತರೆ. ಓಕೆನಾ? ಸೊ ಇದೇ ಫೈನಲ್ ಅಂತಲ್ಲ, ಸೊ KEA ಕಡೆಯಿಂದ ಅಂತಿಮವಾಗಿ ಬರ್ತದೆ. ಅಲ್ಲಿವರೆಗೂ ಕೂಡ ನಾವು ವೇಟ್ ಮಾಡ್ತಾ ಇರೋಣ, ಓಕೆನಾ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.